ನಾನು ಚಿಕನ್ ಪೆಪ್ಪರ್ ಫ್ರೈ ಮಾಡ್ತಾ ಇದ್ದೀನಿ. ಆದ್ರೂ ಅಳಿಂದಿರು ಎಲ್ಲಾದ್ರೂ ಅಳಿಯ ಅತ್ತೆದಿರು ಕಾಲೊತ್ತದ್ ನೋಡಿದೀವಿ, ಇಲ್ಲ ಅತ್ತೆನೇ ಅಳಿಯಂಗ್ ಕಾಲೊತ್ ಕೊಡ್ತಾವ್ರ ನೋಡಿ. ಲೋನಿ ಓಕೆನಾ? ಆ
ಎಲ್ಲರೂ ಮೊಬೈಲ್.
ನೀನು ಆಡ್ತೀಯ ಚಾರ್ಲಿ?
ಒಂದು, ಎರಡು, ಮೂರು, ನಾಲ್ಕು.
ಏ ಚಾರ್ಲಿ,
ಅಯ್ಯೋ, ನೀರು ದಾನ ಮಾಡ್ತಾಳೆ.
ಎಲ್ರದ್ದು ಊಟ ಆಗಿದೆ. ಇವಾಗ ಒಂದು ಗೇಮ್ ಆಡ್ಸೋಣ ಅಂತ ಹೇಳ್ಬಿಟ್ಟು. Welcome back to ArchanaRohith vlog. ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎದ್ದ ತಕ್ಷಣವೇ ವ್ಲಾಗ್ನ ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಹ್ಯಾಪಿ ಸಂಡೇ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಇವಾಗ ಇವತ್ತು ನನ್ನ ಮಗಳನ್ನೂ ಕೂಡ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗಬೇಕು. ಮತ್ತು ನಮ್ಮ ಅತ್ತೆಯವರೆಲ್ಲ ಬಂದಿದ್ರಲ್ಲ, ಅವರೆಲ್ಲ ನಮ್ಮ ಅತ್ತಿಗೆ ಮನೆಗೆ ಹೋಗಿದ್ದಾರೆ. ಇವಾಗ ನಾನು ಕೂಡ ಅಲ್ಲಿ ಹೋಗಬೇಕು. ಅವ್ರು ನಿನ್ನೆನೇ ಫೋನ್ ಮಾಡಿ ಬಾ ಬಾ ಇವಾಗಲೇ ಬಾ ಅಂತ ಹೇಳ್ತಾಯಿದ್ರು. ಆದರೆ ನಾನು ಇಲ್ಲ, ಮಗಳಿಗೆ ಡ್ಯಾನ್ಸ್ ಕ್ಲಾಸ್ ಇದೆ, ಅವಳದು ಡ್ಯಾನ್ಸ್ ಕ್ಲಾಸೆಲ್ಲ ಮುಗಿಸ್ಕೊಂಡು ನಾನು ಬರ್ತೀನಿ ಅಂತ ಹೇಳಿದ್ದೆ. ಇವಾಗ ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡೋಗಿ ಅವಳು ಡ್ಯಾನ್ಸ್ ಕ್ಲಾಸ್ನೆಲ್ಲ ಮುಗಿಸ್ಕೊಂಡು ಅಲ್ಲಿ ಹೋಗಬೇಕು. ಅಲ್ಲಿ ಅವರು ನೀನು ಇಲ್ದೇ ಖುಷಿ ಇಲ್ಲ ಬಾ ಬಾ ಅಂತ ಹೇಳ್ತಿದ್ದಾರೆ. ಇವಾಗ ಹೋಗಿ ಅಲ್ಲೆಲ್ಲರೂ ಕೂಡ ಹೇಗೆ ಮಾ ಏನು ಮಾಡ್ತಿದ್ದಾರೆ ಅಂತ ನಾನು ಅಲ್ಲಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕೊನೆವರೆಗೂ ಎಂಡ್ ಮಾಡ್ದಾನೆ ನೋಡಿ ಅಂತ. ಸ್ನಾನ ಎಲ್ಲ ಮುಗೀತು. ಸ್ನಾನ ಎಲ್ಲ ಮುಗಿದ್ಬಿಟ್ಟು ನನ್ನ ಮಗಳು ರೆಡಿ ಆಗ್ತಾ ಇದ್ದಾಳೆ ನೋಡಿ. ಏನು ಹಾಕೋತಿದ್ಯಾ ಮಗಳೇ? ಫಸ್ಟು
ಮಾಯ್ಶ್ಚರೈಸರ್
ಮಾಯ್ಶ್ಚರೈಸರ್.
ಹ್ಞೂ
ಏನಕ್ಕೆ ಹಾಕೋಬೇಕು ಮಾಯ್ಶ್ಚರೈಸರ್?
ಹ್ಞೂ ಹೌದಾ?
ಹ್ಞೂ ಹೇಳು, ಏನಕ್ಕೆ ಹಾಕೋಬೇಕು?
ಸ್ಕಿನ್ನು ಮಾಯ್ಶ್ಚರೈಸರ್ ಇಟ್ಕೊಳ್ಳೋಕ್ಕೆ.
ಆಮೇಲೆ ಏನು ಹಾಕೊತೀಯಾ?
ಸನ್ಸ್ಕ್ರೀನ್, ಚೀಕು ಸನ್ಸ್ಕ್ರೀನ್.
ಸನ್ಸ್ಕ್ರೀನ್. ಯಾವ ಸನ್ಸ್ಕ್ರೀನ್?
ಚೀಕು, ಇಲ್ಲಿ ಚೀಕು ಸನ್ಸ್ಕ್ರೀನ್.
ಎಲ್ಲರೂ ಹಾಕ್ಬೋದಾ?
ಹ್ಞೂ.
ಯಾರ್ಯಾರು ಹಾಕ್ಬೇಕಿದನ್ನ?
ಹ್ಞೂ, children's only, children.
Only childrens. Sunscreen ಏನಕ್ಕೆ ಹಾಕೋದು?
ಹ್ಞೂ, ಟ್ಯಾನ್ ಆಗಬಾರ್ದಂತ.
ಟ್ಯಾನ್ ಆಗಬಾರ್ದಂತ.
ಅದು ಟ್ಯಾನ್ ಅಲ್ಲ, ಸ್ವೆಟ್ ಆಗಬಾರ್ದು.
ಏನಕ್ಕೆ ಹಾಕೋದು?
ಹ್ಞೂ
ಎಸ್ ಪಿ ಎಫ್ ಎಷ್ಟು ಹಾಕ್ತೀಯ ನೀನು? ಫಿಫ್ಟಿ.
ಹ್ಞೂ
ಹೌದಾ? ಹ್ಞೂ, ಎಸ್ ಪಿ ಎಫ್ ಫಿಫ್ಟಿ ಹಾಕ್ತೀಯಾ?
ನಾನೆಲ್ಲೆಲ್ಲ ಮೇಲ್ಗಡೆ ಹಾಕೊಂಡ್ರೆ ಸ್ವೆಟ್ ಆಗಲ್ಲ. ಅವತ್ತು ಸ್ಕೂಲಿಂದ ಬರ್ತೀನಲ್ಲ ಅಮ್ಮ, ಸ್ವೆಟ್ ಆಗ್ಬಿಟ್ಟಿದ್ದೆ, ಮೇಲ್ಗಡೆ ಎಲ್ಲ ಸ್ವೆಟ್ ಆಗಿತ್ತು.
ಹ್ಞೂ, ಹೌದಾ ಕಂದ?
ಹ್ಞೂ
ಸರಿ ಹಾಕು. ನಾನು ಕೂಡ ರೆಡಿ ಆದೆ ಸ್ನಾನ ಮಾಡಿ. ಇವಾಗ ಬೇಗ ರೆಡಿಯಾಗಿ ನಾವು ಡ್ಯಾನ್ಸ್ ಕ್ಲಾಸ್ಗೆ ಹೋಗಬೇಕು. ಇಲ್ಲ,
ಇಲ್ಲ ಇಲ್ಲ, ಫಸ್ಟು ಇಡ್ಲಿ ತಿನ್ನೋಕ್ಕೆ, ಆಮೇಲೆ ಡ್ಯಾನ್ಸ್ ಕ್ಲಾಸ್ಗೆ.
ಫಸ್ಟು ಇಡ್ಲಿ ತಿನ್ನೋಕ್ಕೆ.
ಹ್ಞೂ
ಎಷ್ಟು ಇಡ್ಲಿ ತಿಂತೀಯ ಮಗಳು? ಯಾಕಂದ ನಿನ್ನ ಮಗಳಿಗೆ ಇಡ್ಲಿ ಬೇಕು ಕೇಳಿದ್ಲು ಅಂತ ಅಲ್ಲಿ ಇಡ್ಲಿ ಕೊಡಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ. ಹೇಗಿದೆ ಕಂದ? ಸೂಪರಾ? ಹ್ಞೂ, ಮೂರು ಚಟ್ನಿ ಚೆನ್ನಾಗಿದೆಯಾ? ಹ್ಞೂ.
ಇಲ್ಲ ಇಲ್ಲ
ಆ ಹಾ ಹಾ ಹಾ.
ನಿನ್ನನ್ನು ವಿಡಿಯೋ ಮಾಡ್ತಿದ್ದೀನಿ ನಿಜವಾಗ್ಲೂ. ಕರ್ಸ ನೋಡು.
ಯಾರವಳು?
ನಿಶಿತಾ
ನಿಶಿತಾ. ನಿಶಿತಾ ಅಂದ್ರೆ ಅಷ್ಟೊಂದು ಝೂಮಲ್ಲಿ ಮಾಡ್ತಾರಾ?
ಫ್ರೆಂಡ್. ಝೂಮ್ ಮಾಡ್ತಿಲ್ಲ ನಾನು.
ಹ್ಞೂ,
ಈಗ ಈಗ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮಪ್ಪ ಗಾಡಿ ಓಡಿಸ್ತಾ ಇದ್ದಾರೆ.
ಗಾಡಿ ಓಡಿಸ್ತಿದ್ರು.
ಹಾ ಹಾ ಗಾಡಿ ಓಡಿಸ್ತಾ ಇದ್ದೀರಾ?
ಸರಿ, ಕಟ್ ಮಾಡು.
ಮನೆ ಬರೋವರೆಗೂ ಮಾಡ್ತಾನೆ ಇರ್ತೀರಮ್ಮ. ಅಯ್ಯೋ, ಏನಿದು ಗ್ರೂಪ್?
ಹಿಂಗಿಟ್ಕೊಳ್ಳೋದು ಈ ಥರ. ಹ್ಞೂ,
ಹಾ, ಓಕೆ.
ವೆಯ್ಟ್ ವೆಯ್ಟ್. ಎಲ್ಲೋದ್ರು ಎಲ್ಲ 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 ಇವಾಗ ಬಂದಿದ್ದೀವಿ ನಮ್ಮ ಅತ್ತಿಗೆ ಮನೆಗೆ. ಅಲ್ಲಿ ನಡಿಯ ಚಾರ್ಲಿ, ಅಲ್ಲಿ ನಡಲಿ. ಅಲ್ಲಿ ಪಪ್ಪ ಬರ್ಲಿಲ್ಲ. ಇಲ್ಲಿ ಇಲ್ಲಿ ಬಾ, ನಡಿಯ ನಡಿ ಅಲ್ಲಿಗೆ. ಅಲ್ಲಿ ನೋಡಲಿ, ಅವಳ ಅವಳು ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ. ಯಾಕೆ ಅಲ್ಲಿ ನೋಡಲ್ಲ? ನಿನ್ ಫ್ರೆಂಡ್ ಬಂದವಳೆ. ಇಲ್ಲಿ ನೋಡಿಲ್ಲ. ಓ, ಇವ್ರು ಅಲ್ಲ, ಇವ್ರ ಅಜ್ಜಿಯಿಂದ ಹುಡುಗಿ ಆಗ್ಬಿಟ್ಟವ್ರೆ. ಅಜ್ಜಿಯಿಂದ ಹುಡುಗಿ ಆಗ್ಬಿಟ್ಟವ್ರಲ್ಲಪ್ಪ.
ಏನ್ ಏನಾಗುತ್ತೆ?
ಅದೆಲ್ಲ ಸಿಪ್ಪೆ ಎಲ್ಲ ತೆಗೆದ್ರೆ ಕ್ಯಾಲ್ಸಿಯಂ ಎಲ್ಲ ಹೋಯ್ತದೆ ಅಂತ.
ಹ್ಮ್
ಅದ್ರಲ್ಲಿ ಇರೋಂತ
ಕ್ಯಾಲ್ಸಿಯಮ್ ಅವಾಗ್ಲೇ ಏನೇ ಹೇಳಿದ್ರಿ.
ಹ್ಮ್, ಅದ್ರಲ್ಲಿ ಇರೋಂಥದ್ದೆಲ್ಲ
ಕ್ಯಾಪಿಲಿಕ್ಷನ್
ಅದ್ರಲ್ಲಿ ಅದೆಲ್ಲ ಹೋಯ್ತದೆ.
ಕ್ಯಾಪಿಲಿಕೇಶನ್
ಅದೆಲ್ಲ ಸೇರಿಸಿ ತಿಂದ್ರೆ ನಮ್ ಶರೀರಕ್ಕೆ ಒಂದ್ ಸ್ವಲ್ಪ ಆರೋಗ್ಯ ಚೆನ್ನಾಗಿರ್ತದೆ ಅಂತ.
ಹೌದಾ?
ಭೂಮಿಯಿಂದ ಉತ್ಪತ್ತಿ ಆಗಿರೋಂಥದ್ದು ಅದು ಮಣ್ಣೆ ಮಣ್ಣಿಂದ ಮಣ್ಣಿಂದ ಬರೋಂಥದ್ದು.
ಭೂಮಿಯಿಂದ ಉತ್ಪತ್ತಿ ಆಗಿರೋದೆಲ್ಲ ಆಮೇಲೆ ತೊಳೆದ್ಬಿಟ್ಟು ಮಣ್ಣು ಇಲ್ದಂಗ್ ಮಾಡ್ಬಿಟ್ಟು ಅದನ್ನ ತಿನ್ಬೇಕು. ಹಾ,
ಮಣ್ಣಲ್ಲೂ ವಿಟಮಿನ್ ಇರ್ತವೆ, ಅದನ್ನು ನೀಟಾಗಿ ತೊಳ್ಕೊಂಡು ತಿನ್ಬೇಕು.
ಅದೇ.
ಅದೆಲ್ಲ ತೆಗೆದ್ರೆ ಮಣ್ಣಲ್ಲಿರೋ ವಿಟಮಿನ್ ತಿನ್ನೋದಿಲ್ಲ.
ಇಷ್ಟೆಲ್ಲ ತೆಗೆದು ಇಷ್ಟೆಲ್ಲ ತೆಗೆದ್ರೆ ಇದೆಲ್ಲ ನೀವೇ
ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದಾಗ ಮಣ್ಣಲ್ಲಿ ಆಟ ಆಡ್ತಿದ್ದ.
ಹಿಂದಕ್ಕೆ ಹೋಗು.
ಎಲ್ಲ ಚೆನ್ನಾಗಿ
ನಾನು ಚಿಕನ್ ಪೆಪ್ಪರ್ ಫ್ರೈ ಮಾಡ್ತಾ ಇದ್ದೀನಿ. ಆಮೇಲೆ ತಿನ್ ತಿಂದು ಹೆಚ್ಚಾಗಿ ಕುಣಿತಾರದ. ಹೋಯ್ತು ಹೋಯ್ತು, ಬಿದ್ರು ಬಿದ್ರು. ಲೋನಿ ಕಡೆ ನಮ್ಮ ಅತ್ತೆ ಏನ್ ಮಾಡ್ತಾರೆ ಅಂತ ಅವರೇ ಹೇಳ್ತಾರೆ. ಹೇಳಿ ಅತ್ತೆ, ಏನ್ ಮಾಡ್ತಿದ್ದೀರಾ?
ಮಟನ್ ಸಾಂಬಾರ್ ಮಾಡ್ತಾ ಇದೀನಿ.
ಹ್ಮ್ ಎಲ್ಲಿ ತನಕ ಬಂದಿದೆ ಇವಾಗ?
ಮಟನ್ನ ಅರಿಶಿನ ಈರುಳ್ಳಿಗೆ ಹಾಕೊಂಡು ಚೆನ್ನಾಗಿ ಸುಣ್ಸಿ ಅದನ್ನೆಲ್ಲ, ಆಮೇಲೆ ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ಅದರಲ್ಲಿ ಕುಕ್ಕರ್ ವಿಸಿಲ್ ಬರ್ಸ್ಕೊಂಡು ಮಟನ್ನ ಒಂದು ಸಮ ಬೇಯಿಸ್ಕೊಂಡು ಅದಕ್ಕೆ ಬರೀ ಏನು ಹಾಕಿಲ್ಲ, ಕಾಯಿ ಮತ್ತು ಕಡಲೆ ಹಾಕಿ ರುಬ್ಬಿ ಥರ ಬೇಯಿಸ್ಕೊಂಡಾಗ ಈ ಥರ ಮಟನು ಮೂಳೆಗಳೆಲ್ಲ ಬಿಟ್ಕೊಂಡು ಚೆನ್ನಾಗಾಗಿರುತ್ತೆ.
ಹ್ಮ್
ಇದಕ್ಕೆ ಕಾಯಿ ಖಾರ ಹಾಕ್ಬಿಟ್ಟು ಒಂದೇ ಒಂದು ಕುದಿ ಬೇಯಿಸ್ಕೊಂಡ್ರೆ ಸಾಕು. ಅಲ್ಲಿಗೆ ಮಟನ್ ಸಾರು ಫುಲ್ ಕಂಪ್ಲೀಟ್. ಬೇಕಂದ್ರೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಉದುರಿಸ್ಬಿಟ್ಟು ಮೇಲೆ ಹಾಕಿ ಆಡ್ ಮಾಡ್ಕೋಬಹುದು.
ಹಾಕು ಹಾಕು, ಹೇಳ್ತೀನಿ, ಹಾಕು ಅವನಿಗೆ ಹಾಕು. ಏ ಯಾಕೋ ಚಾರ್ಲಿ? ಬೇಗ ಓಡು. ಆದ್ರೂ ಅಳಿಂದಿರು ಎಲ್ಲಾದ್ರೂ ಹಳ್ಳಿಯ ಅತ್ತೆದಿರು ಕಾಲೊತ್ತದ್ ನೋಡಿದೀವಿ, ಇಲ್ಲ ಅತ್ತೆನೇ ಅಳಿಯಂಗ್ ಕಾಲೊತ್ ಕೊಡ್ತಾರ ನೋಡಿ. ನಿಮ್ಮಮ್ಮ ಹೋಯ್ತಾ ನೋಡ ನೋಡಲ್ಲಿ. ಓ ನೋಡ್ದ ನನ್ನ ಮಗನೇ. ಆ
ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಊರಿಗೆ ಹೊರಡಬೇಕು, ಮತ್ತು ನಾಳೆ ಡ್ಯೂಟಿ ಇದೆ ಅಂತ ಹೇಳ್ಬಿಟ್ಟು ಅವರು ಒಬ್ಬರು ಮತ್ತು ಇನ್ನೊಬ್ಬರು ಅಜ್ಜಿ ಅವರಿಬ್ಬರು ಕೂಡ ಊರಿಗೆ ಹೊರಟರು.
ಹತ್ತೀರಾ ಇಲ್ಲಿ ನೋಡಿ ಅತ್ತೆ, ಅತ್ತೆ ಇಲ್ಲಿ.
ಕೆಂಪಿ ಕೆಂಪಿ ಬತ್ತೀನಮ್ಮ, ಕೆಂಪಿ ಕೋಣನ್ಕೊಂಡೆ.
ಸರಿ ಬಾಯ್. ನೀನ ಕೆಂಪಿ ಕೋಣನ್ ಕುಂಟೆ. ರಜಿನಿ ಅಕ್ಕ ಬರ್ತೀರಾ ಮತ್ತೆ? ಬಾಯ್ ಬಾಯ್.
ಎಲ್ರದ್ದು ಊಟ ಆಗಿದೆ. ಇವಾಗ ಒಂದು ಗೇಮ್ ಆಡ್ಸೋಣ ಅಂತ ಹೇಳ್ಬಿಟ್ಟು ಎಲ್ರು ಕೂಡ ರೆಡಿ ಆಗಿದ್ದೀವಿ. ಬನ್ನಿ, ಇವಾಗ ಯಾವ ಗೇಮ್ ಅಂತ ನೋಡೋಣ. ಹಾ, ಇವಾಗ ಗೇಮ್ ಸ್ಟಾರ್ಟ್. ಇವಾಗ ಒಂದ್ ಒಂದ್ ಸಾಂಗ್ ಹಾಕ್ತಿವಿ ನಾವು. ಆ ಸಾಂಗ್ ಅಲ್ಲಿ ಹೆಂಗ್ ಸಾಂಗ್ ಹೇಳಿದಾರೆ ಹಂಗೆ ಹೇಳ್ಬೇಕು ನೀವು. ಎಲ್ರು ಬಾಯಿಗೆ ನೀರ್ ಹಾಕೊಂಡಿರ್ತೀವಿ. ಒಬ್ರೊಬ್ರೆ ಸಾಂಗ್ನ ಸ್ಟಾರ್ಟ್ ಮಾಡ್ತೀವಿ. ಫಸ್ಟ್ ಸಾಂಗ್ನ ಪ್ಲೇ ಮಾಡ್ತೀವಿ. ಆ ಸಾಂಗ್ನ ಕೇಳಿಸ್ಕೋಬೇಕು. ಆ ಸಾಂಗ್ನ ಕೇಳಿಸ್ಕೊಂಡು ಎಲ್ರು ಬಾಯಿಗೆ ನೀರ್ ಹಾಕೋಬೇಕು. ಒಬ್ರೊಬ್ರೆ ಒಬ್ರೊಬ್ರೆ ಸ್ಟಾರ್ಟ್ ಮಾಡ್ತಾರೆ. ಯಾರ್ ಬಾಯಿಂದ ನೀರ್ ಉಗಿತಾರೆ ಅವ್ರ ಔಟು. ಆಮೇಲೆ ಅವರೇ ಸ್ಟಾರ್ಟ್ ಮಾಡ್ಬೇಕು. ಓಕೆನಾ? ಆ ಆ.
ಎಲ್ಲರೂ ಮೊಬೈಲ್.
ನೀನು ಆಡ್ತೀಯ ಚಾರ್ಲಿ? ಏ ಚಾರ್ಲಿ, ಹಾ, ಕೇಳಿಸ್ಕೊಳ್ಳಿ, ಸಾಂಗ್ ಪ್ಲೇ ಆಗುತ್ತೆ, ಓಕೆನಾ? ಸ್ಟಾರ್ಟ್ ಸಾಂಗ್. ಈ ತರನು ಹೇಳ್ಬೇಕು.
ಬಾಯಿಂದವ್ರು ಹೇಳೋದವ, ನೀರ್ ತುಂಬ್ಕೊಂಡಂಗೆ ಹೇಳೋದ್.
ನೀವು ಹೋಯ್ತೀರಾ ಹಿಂಗೆ ಆಡ್ತೀರಾ? ಚಾರ್ಲಿ ಬಾ, come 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 Charlie come. ಏನ್ ಅನ್ಸರ್ದಿ ಹಾಡು ಹೇಳೋದಾ?
ಇಲ್ಲ ಇವಾಗ
ಆಕ್ಷನ್ ಒಟ್ನಲ್ಲಿ ಅವ್ರನ್ನ ನಗಾಡಂಗ್ ಮಾಡ್ಬೇಕು.
ಹ್ಮ್.
ಅಲ್ಲಿ ಹೋಗ್ ಬಾಯ ಕೂತ್ಕೊತ ಅಲ್ಲಿ.
ಯಾರು ನೀರ್ ಚೆಲ್ತಾರೆ ಅವ್ರು ಫಸ್ಟ್ ಔಟು.
ಫಸ್ಟ್ ನೀನ್ ಮಾಡ್ಬಿಡ್ ಬಾ ಅಲ್ಲಿ.
ಇವಾಗ ಇಲ್ಲಿ ಕೇಳಿಸ್ಕೊ, ಇವಾಗ ಕೇಳಿಸ್ಕೊ.
ಯಾರು ನೀರೇ ಹಾಕೊಂಡಿಲ್ಲ.
ಅವ್ನ್ ಸಾಂಗ್ ಕೇಳಿಸ್ಕೊಬಾರ್ದಾ? ಇವಾಗ ಸ್ಟಾಪ್. ನಮ್ ಕಡೆ ತಿಳಿಯಲಿಲ್ಲ.
ಮ್ಯೂಸಿಕ್ ಶರತ್ ಅವ್ರೆ, ಮ್ಯೂಸಿಕ್.
ಮ್ಯೂಸಿಕ್ ಹೇಳ್ಬೇಕು.
ನೀನಿಲ್ಲ. ಆ ಆ.
ಕೊಡಬೇಡ ಸಾಂಗ.
ಓ, ಸಾಂಗ್ ಅಷ್ಟೇ.
ಅಲ್ಲ, ಕೊಡು ಅಂತ ಕೇಳ್ತೀನಿ.
ಕೇಳಿಸ್ಕೊತಾರಂತ ಕೊಡು.
ಹ್ಮ್, ಕೇಳಿಸ್ಕೊತಾರ.
ನಾನೇ ಹೇಳ್ಕೊಡ್ತೀನಿ ಬಿಡ. ನಿಮ್ ಕಡೆ ಸಾಂಬಾರ್ ಅಂದ್ರೆ ನಮ್ ಕಡೆ ಇಡ್ಲಿ ಅಂತಾರಂತೆ.
ಮ್ಯೂಸಿಕ್ ಅಂತೆ.
ಜು
ಎಲ್ಲ ನೀರ್ ಹಾಕೊಳ್ಳಿ ಬಾಯಿಗೆ.
Ready, one two three start.
ಎಲ್ಲ ಅಮ್ಮ ಹಾಕೊಂಡಿರ.
ನಾನ್ ಬೇಕು ಅಂತ ಹೋಗಿದ್ದೀನಿ ಯಾರ ಮೇಲೆ ಹೋದ್ರೆ.
ಆಮ್ಲೆಟ್ ಹಾಕು. Ready, no space.
ವಾ ಚು ಚು ವಾ ಚು ಚು.
ಅಕ್ಕ ಕೈ ಕೊಳ್ಳಿ.
ಓಕೆ, ರೆಡಿ ರೆಡಿ.
ನೋಡಿ ನೋಡ್ತಾ ನೀರು.
ಚುಮ್ ಚುಮ್ ಹಾಕಿ ಚುಮ್ ಚುಮ್ ಚಾ, ಚುಮ್ ಚುಮ್. ಆ, ಅಲ್ಲಿ ಬರ್ಬೇಕಾ? ಚುಮ್ ಚುಮ್ ಚಾ ಚುಮ್. ನಿಮ್ ಕಡೆ ನಿಮ್ ಕಡೆ ಸಾಂಬಾರು, ನಮ್ ಕಡೆ ಕುಡಿಯೋದಿಲ್ಲ. ನಮ್ ಕಡೆ ಸಾಂಬಾರು, ನಿಮ್ ಕಡೆ ಕುಡಿಯೋದಿಲ್ಲ. ಆಮೇಲೇನು? ಅಷ್ಟೇ. ಏ, ಒಳ್ಳೆ, ಏ, ಏ, ಸುಮ್ಮನೆ. ಹ್ಞೂ, ಆಯ್ತು ಆಯ್ತು, ಬಾ, ನಿನ್ ಸಾಂಗ್ ನಿನ್ ಸಾಂಗ್.
ಕೊಡು ಕೊಡು ಕೊಡಿ. ಹಾ, ಕೊಡಿಲಿ. ಹಾಕು, ಹಾಕು, ಫುಲ್ ಹಾಕು, ಬಾಯ್ಗೆ ಹಾಕು. ಫುಲ್ಲು ಕುಡಿಯಂಗಿಲ್ಲ, ಕುಡಿದ್ರೆ ಆಮೇಲೆ ಅದೇ ಆಗೋಲ್ಲ. ಅದಾಗ್ತಾರೆ, ಅದಾಗ್ಲೇ ಇಲ್ಲಿ ಆಗೋರ್ಗೆ ಆಗ್ದೆ.
ನೀರ್ ಕುಡ್ದ್ಬಿಟ್ಟು ಏನ್ ಡೌ ಮಾಡ್ತಿ ಕೆಂಪಿ ಕೋಣನ್ ಕೊಂಡೆ.
ಆಯ್ತಾ ಏನ? ಈಗ ಅವನು ಸಾಂಗ್ ಆಡ್ತಾನೆ.
ಯಾವ ಸಾಂಗಪ್ಪ?
ಹ್ಮ್.
ಯಾವ್ದಾದ್ರು ಜೋಕ್ಸ್ ಏನನ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಏನನ ಜೋಕ್ಸ್ ಮಾಡ್ಬೋದು.
ಹ್ಮ್.
ಒಟ್ಟೆ ನಾವು ನಗಾಡ್ಸ್ಬೇಕು, ನೀನ್ ಚೆನ್ನಾಗಿ ಮಾಡ್ಬೇಕು.
ಹ್ಮ್.
ಅದಕ್ಕೆ ಇಲ್ಲಿ ನೋಡ್ಬೇಕು, ತಲೆ ಮುಗಿಸ್ಕೊಂಡು.
ಅಯ್ಯ, ಹೌದು, ಅಲ್ಲ್ ನೋಡ್ಬೇಕು, ತಲೆ ಬಗ್ಸ್ಕೊಂಡು.
ಹ್ಮ್.
ಅದಕ್ಕೆ
ಹ್ಮ್.
ಗೆಂಡೆ ಆಂಜನೇಯ ಅಂತ
ಕಾಮಿಡಿ ಮಾಡೋದು ಇವ್ರು ಸುಳ್ಳು ಮಾಡ್ತೀನಿ. ಸಾಂಗ್ ಹಾಡ, ವಿಚಿತ್ರವಾಗಿ ಸಾಂಗ್ ಹಾಡಿದ್ರು.
ರಜನಿ ಔಟ್. ನೀರ್ ಕುಡ್ಸ್ಬಿಟ್ಟವ್ರ. ನೈನ್ಟೀನ್ ನೈನ್ಟೀಸ್ ಕೆಂಪಿ ಎಲ್ಲಿ ನಂಗೆ ಕೆಂಪಿ ಕೋಣ ಕುಡ್ದೆ.
ಹ್ಮ್.
ಓ, ನಂಗೆ ನಗಾಡ.
ನೆಕ್ಸ್ಟ್
ಆಯ್ತು, ಬೇರೆ ಮಾಡಪ್ಪ, ನಂಗೆ ಆಯ್ತಲ್ಲ.
ಹ್ಮ್.
ಏನ?
ಡ್ಯಾನ್ಸ್ ಏನಾನ ಮಾಡು, ಏನಾನ ಹಾಡಾಡು.
ಏ, ನಂಗೆ ಬರಲ್ಲಪ್ಪ, ಸಾಕು.
ಅಲ್ಲ, ಅವಾಗ ಟವಲ್ ಹಿಡ್ಕೊಂಡು.
ನಂಗೆ ಬರಲ್ಲ, ಸಾಕಪ್ಪ. ಓ, ಗೆಂಡೆ ಮಾಡ್ತಾನೆ ಗೆಂಡೆ.
ಹ್ಮ್. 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 ಹ್ಮ್.
ಹಾ, ದಡ ಮಾಡ್ತಾನೆ ಬಾ.
ಹ್ಮ್.
ಹಾ, ಬನ್ನಿ ಬನ್ನಿ.
ನೀರ ಕುತ್ಕೋ ಪ್ರಜಣ್ಣ.
ಹೊಡ್ರಿ ಚಪ್ಪಾಳೆ.
ಅಣ್ಣ, ಬಾಯಿಗೆ ನೀರ್ ಹಾಕು.
ಹ್ಮ್.
ಹ್ಮ್, ನೀವು ಕುಡ್ಕೊಂಬಿಡಿ.
ಹ್ಮ್.
ಕುಡ್ಕೊಲ್ಲ.
ಹಾ. ಕುಡ್ಕೊಂಡ್ಬಿಡೈತೆ. ಮೋಸ ಮೋಸ.
ಅಯ್ಯ, ಯಾಕೆಲ್ಲ ನೀರ್ ಕುಡ್ಕೊಂಡ್ರೆ?
ಹ್ಮ್.
ಆ, ಅದು ನೀರ್ ಇವಾಗ.
ನೀರ್ ಹಾಕೊಂಡ್ರೆ ಬಾಯಿಗೆ.
ಸೋವಿಟ್ ನೀರಿಲ್ಲ. ಸೋವಿಟ್ ಕುಡ್ದೇ ಇಲ್ಲ.
ಆ, ಕುಡ್ದೇ ಇಲ್ವಂತೆ. ಆ.
ಒಂದ್ ಕುಟ್ಕು ಇಲ್ಲ.
ಅಯ್ಯೋ, ಅಯ್ಯೋ, ನೀರ್ ದಾನ ಮಾಡ್ತಾಳೆ. ನೀರ್ ದಾನ, ಅಯ್ಯೋ.
ಸೀರಿಯಸ್ ಆಗಿ ಆಡ್ಬೇಕು. ನೀರ್ ಬಾಯಿಗೆ ತುಂಬ್ಕೋಬೇಕು, ಆಮೇಲೆ ಕುಡ್ಕೋಬಿಟ್ಟು ಅಲ್ಲೇ ಸುಮ್ಮನೆ ನಾಟಕ ಆಡ್ಬಾರ್ದು, ಆಯ್ತಾ?
ಹಾ ಹಾ ಹ್ಮ್ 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 ನೀರ್ ನೀನು ಕುಡ್ದಿಲ್ವಲ್ಲ?
ಆ? ಈಗ ನೀರ್ ಬರುತ್ತಲ್ಲ.
ಕುಡ್ಕೊಂಡವ್ರಿಗೆ ಕುಡ್ಕೊಂಡವ್ರಿಗೆ ಚ
ಅವಳು ಒಂದ್ ಡ್ರಾಪ್ ಕುಡ್ದಿಲ್ಲ.
ಇವಾಗ ಇವಾಗ ಎಲ್ರು ನೀರ್ ಕುಡೀರಿ.
ರಜುನಿ ರಜುನಿ. ಹ್ಮ್
ನೀಟಾಗಿ ಬಾಯಿ ತುಂಬಾ ತುಂಬ್ಕೊಳ್ಳಿ, ಸುಮ್ನೆ ಇಷ್ಟೇ ಇಷ್ಟು ಕುಡಿಬೇಡಿ.
ಹ್ಮ್.
ಹಾಕೊಳ್ಳಿ. ಅಯ್ಯ, ಎಲ್ಲ ವಿಡಿಯೋ ನೋಡು, ವಿಡಿಯೋ ನೋಡ್ಕೊಳ್ಳ ಎಲ್ಲ.
ಬಾಯ್ ತುಂಬ ಕುಡ್ಕೊಂಡು.
ಯಾರೇ ಕುಡ್ಕೋತಾರ ಚಡ್ಡಿನೆಲ್ಲ ಸೂಸು ಆಗ್ಬಿಡ್ಲಿ ಕಣ.
ಅಮ್ಮ ಊಟ ವಾಂತಿ ಬೇರೆ ಮಾಡ್ತಾರೆ.
ಕುಡ್ದೇ ಇಲ್ಲ ಅಂತೀಯ, ಅನ್ಯಾಯ ನನ್ನ ಸುಮ್ಮನೆ ಸುಮ್ಮನೆ.
ಅಜ್ಜಿ ನಗಾಡ್ಸಿ ಇವಾಗ.
ಈಗ ಸಾಂಗ್ ಪ್ಲೇ ಆಯ್ತು ನೋಡಿ, ಯಾರು ಆ ಕಡೆ ಈ ಕಡೆ ನೋಡ್ಬಾರ್ದು. ಈ ಸಾಂಗ್ ಕೇಳ್ಕೊಂಡು ಅದೇ ತರ ಎಲ್ಲ ಹಾಡ್ಬೇಕು ನೀವು ಈಗ. ಹ್ಮ್ ನೋಡಿ.
ಲೇ, ಏಯ್.
ಇವಾಗ first game
ಏ, ಬಾಗ್ ತೆಗಿ.
ಫಸ್ಟ್ ಗೇಮ್ ಫ್ಲಾಪ್ ಆಗಿ ಹೋಗ್ಬಿಟ್ಟಿದೆ. ಈ ನನ್ ಮಗ ಊಸ್ಬಿಟ್ಬಿಟ್ಟು ಎಲ್ರನ್ನೂ ಹಾಳು ಮಾಡ್ಬಿಟ್ಟ ಇವಾಗ.
ಲೋ, ಅದೆಲ್ಲ ಹಾಕ್ತಾರ ಕಣ.
ಎಲ್ರು ವಾಸನೆ ತಡೆಯಕ್ಕಾಗದೆ ನೀರ್ ಕುಡ್ಕೊಂಡು ಬಂದ್ಬಿಟ್ರು ಕೆಳಗಡೆ.
ನಾನ್ ನಗಣ್ಯ ಅಂತ ಊಸ್ಬಿಟ್ರೆ ಕಷ್ಟಪಟ್ಟು.
ಇವಾಗ ಸೆಕೆಂಡ್ ಗೇಮ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಇವಾಗ ಇಲ್ಲಿ ಒಬ್ರು ನಿಂತ್ಕೊಂಡು ಕಾಮಿಡಿ ಮಾಡ್ತಾರೆ, ಇನ್ನೆಲ್ಲರೂ ಕೂಡ ಸೈಲೆಂಟ್ ಆಗಿರ್ಬೇಕು. ಯಾರು ಫಸ್ಟ್ ನೆಗಾಡ್ತಾರೆ ಅವ್ರು ಔಟ್, ಓಕೆನಾ? ಇವಾಗ ಫಸ್ಟ್ ಕಾಂತಮಣಿ ಅವರು ಸ್ಟಾರ್ಟ್ ಮಾಡ್ತಾರೆ. Come on. ಎಲ್ರಿಗೂ ಕೂಡ ನಮ್ಮ ವಿಡಿಯೋ ಎಲ್ರಿಗೂ ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಓಕೆ ಅಂತ.
ಇವ್ರು ಇಲ್ಲಿಗೆ ಬರ್ಬೇಕು. ಯಾರು ನಗಾಡ್ತೀರೋ ಅವರೇ ನೆಕ್ಸ್ಟ್ ಇಲ್ಲಿಗೆ ಬರ್ಬೇಕು, ಆಯ್ತಾ? ಹ್ಮ್, ಬನ್ನಿ. ಏನಾದ್ರೂ ಒಟ್ನಲ್ಲಿ
ಸಾಂಗ್ ಹಾಕೋ, ಡ್ಯಾನ್ಸ್ ಮಾಡ್ತಾರೆ.
ಸಾಂಗ್ ಹಾಕೋಂಗಿಲ್ಲ.
ಹೆಂಗೆ?
ನೀವೇ ಸಾಂಗ್ ಒಟ್ನಲ್ಲಿ ನಮ್ಮನ್ನ ಕಾಮಿಡಿ ಮಾಡ್ಬೇಕು, ನಾವು ನಗಾಡ್ಬೇಕು.
ಅವ್ರು ಹೋಗೋದು ಇನ್ನೊಬ್ರು ಡ್ಯಾನ್ಸ್ ಆಡ್ಬೇಕು, ಕಾಮಿಡಿ ಮಾಡಿ.
ಎಲ್ಲ ಡ್ಯಾನ್ಸ್ ಮಾಡ್ತೀರಾ? ಅದು ಐದನೇ ಕ್ಲಾಸಲ್ಲಿ ಏನೋ ಇತ್ತು ಆಯ್ತಾ? ಒಂದೇ ಪಿನ್
ಅದಕ್ಕೆ ಅದಕ್ಕೆ ನಗಾಡಿದ್ದು, ಅದಕ್ಕೆ ಅದಕ್ಕೆ ಅದಕ್ಕೆ.
ನಾನ್ ನೆಗಡ್ಸಾಗೈತೆ ಯಾರು.
ಏ, ಇನ್ನೊಂದ್ಸರಿ ಪ್ಲೀಸ್.
ಅಯ್ಯೋ.
ಅಲ್ಲಿ ಬಿಟ್ಟು ಯಾರು ನೆಗಾಡ್ತಾರೆ ಅವ್ರು ಔಟ್. ಏ, ಇಲ್ಲ, ಮೊದ್ಲಿಂದ ನಾನು.
ಅಲ್ಲಿ ಕಾಣಿಸಿದ್ರೆ ಮಾತ್ರ.
ಮೊದ್ಲಿಂದ ಮೊದ್ಲಿಂದ.
ಏ, ಕಟ್ ಮಾಡು, ಮೊದ್ಲಿಂದ ಮಾಡು ಬುಜ್ಜಿ. ಬುಜ್ಜಿ.
ಅವ್ರು ಬರ್ಲಿ.
ಮಾತು ಹೇಳ್ತೀನಿ, ಅದೆಲ್ಲ ಕೇಳ್ಬೇಕು. ನಾನು ಬಟ್ಟೆ ತೊಳೆಯಕ್ ಹೋಗಿದ್ದೆ ಆಯ್ತಾ? ಬಟ್ಟೆ
ಅಕ್ಕ ನೋಡ್ಬೇಕು.
ಎಲ್ಲ ಏ, ಎಲ್ಲ ನಮ್ ಕೈಯೆಲ್ಲ ಇರ್ತಾರೆ. ಬಟ್ಟೆ ತೊಳೆಯಕ್ ಹೋಗಿದ್ನ, ಒಂದ್ ಅಜ್ಜಿ ಬಂದಿತ್ತಲ್ಲಿ. ಒಂದ್ ಅಜ್ಜಿ ಬಂದಿದ್ದು ಏನ್ ಮಾಡ್ತು, ಎಲ್ಲ ನಾ ಬಟ್ಟೆ ತೊಳಿತಿದ್ದ. ಆ ಅಜ್ಜಿ ಏನ್ ಮಾಡ್ತು ಗೊತ್ತಾ? ಆ ಅಜ್ಜಿ ಆ ಅಜ್ಜಿ ಏನ್ ಮಾಡ್ತಿತ್ತು ಅಂದ್ರೆ, ಎಲ್ಲ ನಾವ್ ಈ ಕಡೆ ಬಟ್ಟೆ ತೊಳಿತಿದ್ದೆ, ಅಮ್ಮ ಸೀರೆ ಉಟ್ಕೊತೈತು. ಏನ್ ಮಾಡ್ಬಿಡ್ತು, ಸೀರೆ ಬಿದ್ದೋಗ್ಬಿಡ್ತಾ. ಸೀರೆ ಬಿದ್ದೋಗ್ಬಿಡ್ತಾ, ವಾ ಅಂದ್ಬಿಡ್ತು, ಹಾಗೆ ಬಿಡ್ತು.
ಆರ್ಯನ್ ಸೈಡ್ ಬಾ.
ಅವಮ್ಮ ಸುಮ್ನಿದ್ರೆ ಏನಾದ್ರು ಅವಮ್ಮ ಏನಾದ್ರು ಬಿಡ್ತು, ಸುಮ್ನಿದ್ರೆ ಆಯ್ತಿತ್ತು. ವಾ ಅಂದ್ಬಿಡ್ತಾರೆ. ಆಮೇಲೆ ನೋಡಿದ್ರೆ, ಓ
ಸಾಂಗ್ ಆದ್ರೂ ಇರ್ಬೇಕು, ಏನಾದ್ರೂ.
ಇಲ್ಲ, ಡ್ಯಾನ್ಸ್ ಮಾಡ್ಬೇಕು.
ಇವಾಗ ಔಟ್ ಆಗಿರೋದು ಇವರು, ಇವರು ಶ್ರೀಮತಿ ಅಂತ. ಇವಾಗ ಇವರು ಎಲ್ಲರೂ ನಗಾಡಿಸ್ಬೇಕು.
ಆ, ಹಿಂಗ್ ಅಂದ್ಬಿಡಿರಿ. ಎಲ್ಲ ನಗಾಡ್ತಾರೆ.
ನೋಡ ನೋಡ, ಮಾಡಕ್ ಬಂದ್ರೆ
ನನ್ನ ಎರಡಾರು ನೀವೆಲ್ಲ ಎರಡೆರಡು ಹೇಳ್ಬೇಕೀಗ.
ಅವ್ರನ್ನ ನಗಾಡ್ಸಿ.
ಯಾರನ್ನ?
ನಿಮ್ಮ ಅಕ್ಕನ.
ಅಳಿ ಒಳಗೆ.
ಮಾಡ್ಲಾ? ನಂಗೆ ಚಿಕ್ಕ ಡ್ಯಾನ್ಸ್ ಮಾಡೋದು.
ಓ, ಹದಿನೈದು ಸರಿನಾಗ್ ನಗಾಡ್ತಾರೆ ಅಂತಾರೆ.
ನಂಗೆ ಯಾವಾಗ್ಲೂ ಡ್ಯಾನ್ಸ್ ಮಾಡಕ್ ಗೊತ್ತಿರ್ಲಿಲ್ಲ. ನಾವು ಒಂದ್ ಹೆಂಗ್ ವಯಸ್ಸಲ್ಲಿದ್ದಾಗ ಆ ಕಡೆ ಕೋಳಿ ಕೋಳಿ ಅಂತ ಫಿಲಮ್ ಹಾಡು ಬಂದಿತ್ತು ದರ್ಶನ್ದು. ಅದ್ರಲ್ಲಿ ನಾನು ಯಾವಾಗ್ಲೂ ಆ ಕಡೆ ಕೋಳಿ ಕೋಳಿ ಕೋಳಿ. ನಮ್ ತುರಿ
Out out out.
ಯಾವ್ದಾದ್ರು ಸಾಂಗ್ ಹೇಳಿ, ಎಲ್ಲಾರು.
ಬನ್ನಿ ಬನ್ನಿ, ಔಟ್ ಆಗೋದ್ರೆ ಬರ್ರಿ ಬರ್ರಿ. ಏನಾದ್ರು ಮಾಡಿ ಬನ್ನಿ. ಏನ್ ಬರುತ್ತೆ ಅದೇ ಮಾಡಿ ಬನ್ನಿ ಬನ್ನಿ.
ನಮ್ಮ ಆಂಟಿ ಆ ಕಡೆ ಪೋಡಿ.
ಏ ನಮ್ಮ ಬಾವ
ಯಾವ್ದಾರ ನಮ್ಮ ಸಣ್ಣ ಕಡ್ಡಿ ಹಂಗಿರ್ತಾಳ ನೋಡು, ಹಿಂಗ್ ಅಂತಿದೆ, ಹಿಂಗ್ ತಿರುಗ್ತಾರ ಪುಟ್ಟ.
ಸ್ಟಾರ್ಟ್ ರೆಡಿ, ಎಲ್ಲ ಸೈಲೆನ್ಸ್ ಸೈಲೆನ್ಸ್ ಸೈಲೆನ್ಸ್. ಹಾ.
ಕೈ ತೆಗೀರಿ ಬಾಯಿಂದ ಎಲ್ಲವ.
ಹಾ, ಓಕೆ, ಹಾ, ಸ್ಟಾರ್ಟ್.
ನಮ್ಮನೆ ಹತ್ರ ಒಬ್ಳು ದಪ್ಪಕ್ಕಿದ್ಲು.
ರಿತ್ವಿಕೆಲ್ಲ ಕಾಣಿಸ್ತಿಲ್ಲ.
ಅವಳು ಏನ್ ಮಾಡಿದ್ಲು ಅಂತಂದ್ರೆ ಕೆಳಗಡೆ ದಮ್ಮ ಅಂತ ಬಿದ್ದೋದ್ಲು.
ಕಾಣಿಸ್ತಿಲ್ಲ ರಿತ್ವಿ.
ಅವಾಗ ಸರಿ ಅಂತ ಅಂದ್ಬಿಟ್ಟು ನಮ್ಮನೆ ಹತ್ರ ಒಬ್ಳು ಅಮ್ಮ ನಮ್ಮ ಬೋಂಡ ಇದ್ಲು. ಅವಾಗ ಇವಾಗ ನೋಡಿದ್ರೆ ಅವಳ ಅಜ್ಜಿ ತರ ದಪ್ಪಗೆ ಇದ್ದಾಳೆ. ಯಾವಾಗ ನೋಡಿದ್ರು ಬೋಂಡ ಬೋಂಡ ಅಂತ ಕರೀತಾರೆ.
ಫಸ್ಟ್ ಟೈಮ್ ಸೆವೆನ್ ಹಾಕಿದ್ರಲ್ಲ ಅದ್ರ.
ಹಾ, ಅಲ್ಬಿಟ್ರು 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 ಅಲ್ಬಿಟ್ರು.
ಏ, ಇಲ್ಲ, ನಾನೇನು ಗೊತ್ತಿಲ್ಲ.
ಅಲ್ಬಿಟ್ಟಿರ್ತಾನೆ.
ಸಪೋರ್ಟ್ ಮಾಡ್ತಿರೋದು.
ಎಲ್ಲ ಬಾಯಿ ಮುಚ್ಕೊಂಡು ಅಲ್ಲಿ ಕಾಣಿಸಿದ್ರೆ ಔಟು. ಮಾಡ್ರಿ ಮಾಡ್ರಿ, ಸ್ಟಾರ್ಟ್ ಫಸ್ಟ್ ಇಂದ.
ಈಗ ಹೇಳ್ತಿಲ್ವಾ?
ತಿರ್ಗಾ ಹೇಳಿ ಚಿಕ್ಕಮ್ಮ.
ಹೇಳ್ತೀನಿ ಸುಮ್ಮನೆ.
ಆರ್ಯನ್ ಸ್ಟಾರ್ಟ್.
ನನ್ನ ನೋಡಂಟಿ, ನಮ್ಮನೆ ಹತ್ರ ದಪ್ಪಗೆ ಒಬ್ಳಿದ್ಲು. ಆದ್ರೆ ಏನ್ ಮಾಡ್ಲಿ, ಸಣ್ಣನೇ ಆಗಲ್ಲಂತೆ. ಶೆಕೆಲ್ಲ ಕುಡಿದ್ಲು, ಅದು ಸಣ್ಣ ಆಗಲ್ಲಂತೆ. ಮತ್ತೆ ದಪ್ಪ ಆಗಿದ್ದಾಳೆ. ಏನಪ್ಪ ಮಾಡೋದು ಇವಾಗ ಅವಳಿಗೆ? ಯಾರು ನೆಗಡಕ್ಕಿಲ್ಲ ಅಂತಿರಲ್ಲ ಎಕಡೆ.
ಕಳ್ಸಿ ನೀವು ಸಣ್ಣ ಆಗಕ್ಕೆ ಏನ್ ಮಾಡಿದ್ರ ಆಮೇಲೆ?
ಅವ್ರ ಲೈಫ್ ಕುಡಿದ್ರು.
ಅಂತ ಗಡ ವಿಷಯನ.
ನಿನ್ನಮ್ಮ ನಿನ್ನಮ್ಮ. ನಾನು ರಿಟರ್ನ್ ಕುಡಿದ್ಬಿಟ್ಟು ನಾನು ನಮ್ಮನ್ನ ಅಂತ ಹೇಳ್ಬೇಕು, ಏನ್ ಮಾಡೋದು ಅದಕ್ಕೆ?
ಇಲ್ಲ ಇಲ್ಲ ಇಲ್ಲ.
ಏನ್ ಕಾಮಿಡಿ?
ನಾವಾದ್ರೆ ಹೆಂಗೋ ಮಾಡ್ ಮಾಡ್ತೀವಿ.
ಮಮತಾಜ್ ಒಂದ್ಸತಿ ಔಟ್.
ಈಗ ಒಂದೇ ಸಲ ಕೊಡ್ತಾನೆ ನೀಗ ಕೊಡೋದೇನು?
ಚಪ್ಪಲ್.
ಸ್ಟಾರ್ಟ್ ಆೋ ರೆಡಿ. ಎಲ್ಲ ನನ್ನ ಮಕ್ಕ ನೋಡ್ಬೇಕು ನೀವೆಲ್ಲ.
ಮಕ ನೋಡಿ ಎಲ್ಲ.
ನೋಡ್ತೀವಿ.
ಎಲ್ಲ ಎಲ್ಲ ನನ್ನ ಮಗ, ನಾನು ಎಲ್ಲದೂ ನೋಡ್ತೀನಿ, ಎಲ್ಲ ನೋಡ್ತೀನಿ.
ಅವನ್ನೆಲ್ಲ ನೋಡ್ತಾನೆ.
ಹಾ, ಸರಿ, ಓಕೆ, ಡನ್. ಸ್ಟಾರ್ಟಾ? ಸ್ಟಾರ್ಟಾ? Start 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 start. ಇಲ್ಲಿ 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 ನೋಡ್ಬೇಕು. ಸ್ಟಾರ್ಟ್ ಸ್ಟಾರ್ಟ್. ಇಲ್ಲಿ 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 ಇಲ್ಲಿ. ಹಾ, ಸ್ಟಾರ್ಟ್ ಸ್ಟಾರ್ಟ್. Okay, done. ಅಕ್ಕ, ಇಲ್ಲಿ ನೋಡಿ, ನೀನು ಎಲ್ಲ ನೋಡಂಗಿಲ್ಲ, ನಾನು ನೋಡ್ಬೇಕು. ನೋಡು ಅಂತ ಹೇಳ್ತಾರೆ ನನ್ನ. ನೋಡ್ತಿದ್ಯಾ? ಕರೆಕ್ಟಾಗಿ ನೋಡ್ತಿದ್ಯಾ? ನೋಡ್ತಾ ಇದ್ಯಾ ಅಂತ ಕೇಳ್ತಾರದು. ನೋಡು, ನೋಡ, ನೋಡ್ದಾ? ಏನ್ ನೋಡ್ತೀಯ ಹೇಳ್ದ? ನೋಡ್ದಾ? ನೋಡ್ತಾ ಇದ್ಯಾ? ನೋಡ್ತಾ ಇದ್ದೀರಾ ಎಲ್ಲರೂ? ಎಲ್ಲರೂ ನೋಡ್ತಾ ಇದ್ದೀರಾ? ಏ ನೀವು ಏಯ್. ಏ, ಏನ್ ಕಾಮಿಡಿ ಮಾಡೋಣ?
ಏನಾದ್ರು ಮಾಡೋಣ.
ಏನ್?
ನಿನಗೆ ಬತ್ತಲ್ಲ, ನನ್ಗೆ ಬರ್ತದ?
ಲವ್, ನೀನ್- ಲೇ, ನೀನ್ ಬಿಟ್ರೆ ಆ ಈರುಳ್ಳಿ ಸ್ಮೆಲ್ಲು ಸ್ಮೆಲ್ಲು ಸ್ಮೆಲ್ಲು, ಈರುಳ್ಳಿ ಸುಟ್ಟೋಗಿರೋ ಸ್ಮೆಲ್ ಬಂತು ಸುಮ್ಮನೆ.
ಅಲ್ಲ, ಈರುಳ್ಳಿ ಕೊತ್ತಾಗಿರೋ.
ಓ, ಕೊಳ್ತೋಗಿರೋ ಸ್ಮೆಲ್ಲು. ಸರಿಯಾ? ಬೇಡ ಸುಮ್ಮನೆ.
ಚಟ್ಕಾಯಿ ಬಂದ್ರೆ ನಾನು ಬಿಟ್ಟಿದ್ದೀನಿ ಗಮ್ಮ ಅಂತ ಐತೆ.
ಡ್ಯಾನ್ಸ್ ಮಾಡೋದು ನಗಡಲ್ಲ, ಎಂಜಾಯ್ಮೆಂಟ್ ತಗೋತಾರೆ, ಎಂಜಾಯ್ಮೆಂಟ್.
ಕಾಮಿಡಿ ಡ್ಯಾನ್ಸ್ ಆಡು.
ಕಾಮಿಡಿ ಡ್ಯಾನ್ಸ್ ಮಾಡ್ಬೇಕಾ?
ರಿತ್ವಿ ಚಾಲಿ ಒಳಗೆ ಊರ್ಗ್ ಒಂಥರ.
ಅಯ್ಯ, ಏನ್ ಮಾಡ್ಲಿ ಕಾಮಿಡಿ?
ಅವ್ನು ಆಡ್ತಾನೆ ನೋಡಲ್ಲಿ.
ಹೆಂಗೆ ಮಗನ?
ಬೇಗ ಬೇಗ ಮಾಡ್ಬೇಕಪ್ಪ, ಎಲ್ಲರೂ ಮಾಡ್ಬೇಕು ಟೈಮು.
ಏ, ಟೈಮ್ ಏನ್ ಮಾಡ್ಲಿ? ಈ ಸಿಚುವೇಶನ್ ಎಲ್ಲ ಸೀರಿಯಸ್ ಆಗಿರೋ ಸಿಚುವೇಶನ್ ಏನ್ ಮಾಡೋಣ? ಹಾ. ಏನ್ ಮಾಡ್ಲಿ?
ಏ, ಬೇಗ ಮಾಡ್ಬೇಕು, ಹೊರಡ್ತೀನಿ ಬೇಗ.
ಏನ್ ನನ್ ಗೊತ್ತಲ್ಲ ಮಾಡಕ್ಕೆ, ಏನ್ ಮಾಡ್ಲಿ?
ನಂಗೆ ಯಾವಾಗ್ಲೂ ಜೋಕ್ ಮಾಡ್ತೀನಿ.
ಅಯ್ಯ ಬಲ ಬೈತಲ್ಲ, ನೀನೇ ಮಾಡ್ಲಾ?
ಇಬ್ರು ಸೇರ್ಕೊಂಡು ಮಾಡಿ ಮತ್ತೆ.
ಏ, ಹೌದು, ಇಬ್ರಿಬ್ರು ಮಾಡ್ರಿ, ಇಲ್ಲ ಅಂದ್ರೆ ಒಬ್ಬೊಬ್ರು.
ಇಬ್ರಿಬ್ರು ಮಾಡೋದು ಹೆಂಗೆ? ಅದು ಗೇಮ್ ಆಗುತ್ತೆ.
ಅದೇ ಗೇಮ್ ಆಗಲ್ಲ, ಅದು ಬೇರೆ ಆಗತ್ತೆ.
ನಾನೇ ಪರವಾಗಿಲ್ಲಪ್ಪ, ಪುಚ್ಕೊಂಡು.
ಹ್ಞೂ, ನೋಡ್ತಾ
ಏ, ನೀನ್ ಮಾಡು, ಏನಾದ್ರು ಹಾಡು ಏನಾದ್ರು ಡ್ಯಾನ್ಸ್ ಏನಾದ್ರು ಮಾಡಿ ಮಾಡು. ಈಗ ಸಬ್ಬಿ ತಕ್ಕನೆ ನಗಾಡ್ಸದ್ ನಾನು. ನಿನ್ಗೆ ಟಾರ್ಗೆಟ್.
ಅವ ಅವ ನಾನು ಒಬ್ಳಿಗೆ ಏನಲ್ಲ, ಎಲ್ಲಾರ್ಗು.
ಎಲ್ಲಾರು ನೆಗಡ್ಸಾಗೈತೆ ಕತೆ, ಅವರೇ ನೆಗಡ್ಸೋದು.
ಎಲ್ಲರೂ ನಿಗರ್ಸಾಗೈತಾ?
ಹ್ಮ್.
ನಾನೇ
ರೇಷ್ಮೆ ಮಗು ಹುಟ್ಟು ಮಗು ತಾಯಾಗುವೆ ಅತಿ. ಅಪ್ಪ, ಇವ್ರು ಅಲ್ಲಿ ಬಿಟ್ರು.
ಒಟ್ನಲ್ಲಿ ಅಲ್ಲಿ ಬಿಡಬಾರ್ದು.
ಅಲ್ಲಿ ಕಾಣಿಸ್ಬಾರ್ದು.
ಅಲ್ಲ, ಮುಂದಕ್ಕೆ ಹೋಗ್ಬಿಟ್ಟು ಹಂಗೆ ಹೇಳ್ತಾರೆ.
ಇವಾಗಿಂದ ಸ್ಟಾರ್ಟ್.
ನಗಾಡ್ಸಕ್ ಹಂಗೆಲ್ಲ ಹತ್ರಕ್ಕೆಲ್ಲ ಹೋಗ್ಬಾರ್ದು.
ನಾನ್ ನಾನ್ ಮಾಡ್ತೀನಿ, ನಾನ್ ಮಾಡ್ತೀನಿ, ನಾನ್ ಮಾಡ್ತೀನಿ.
ಯಾವ್ದಾರ ದನ ಪರವೇ ಇದೆ ನಮ್ಗೆ.
ಓ.
ಏ, ನೀನ್ ಚೆನ್ನಾಗಿ ಕಾಮಿಡಿ ಮಾಡ್ತೀಯ, ಔಟಾಗು. ಬರಕಿಲ್ಲ. ಏ, ನೀನ್ ಮಾಡಿ ಪಾಸ್ ಪಾಸ್. ಪ್ರಜೆಗೊಂದು ಪಾಪ ಆಯ್ತಂತೆ, ಅದು ಪ್ರಜೆ ಮೇಲೆ ಪೂಜೆ. ಪಾಪು ಸುಸು ಮಾಡ್ಬಿಟ್ಟು ಅಂತ ಹೇಳಿದಂತೆ. ಅವಾಗ ಎದ್ದೇಳಂತೆ, ಅಯ್ಯೋ ನಂಗೆ ಬರಕಿಲ್ಲ. ಎಲ್ಲಾರು ಹೆಂಗ್ ಕೂತಿರ ಹಂಗೆ ಕೂತ್ಕೊಳ್ಳಿ, ಸೈಲೆಂಟ್ ಆಗಿ. ಮನೆ ಬಂದ್ಬಿಟ್ಟು ಹಿಂಗ್ ಅಂದ್ಬಿಟ್ಲು. ಅದೇನ್ ಬನ್ನಿ, ನನ್ ಬಂದು ಡ್ಯಾನ್ಸ್ ಮಾಡು.
ಯಶವಂತ್, ಚಾಲಿ ನಲೆ ಬಿಟ್ಬಿಟ್ ಬಾ. ಇಂದಾಳೆ ಇಟ್ಕೊಳ್ಳೋ. ನಾನು ವಾಶ್ರೂಮ್ಗೆ ಹೋಗ್ಬರ್ತೀನಿ.
ನಾನು ತೀರ ನೀನೊಂದು ತೀರ, ಹೃದಯ ಹೃದಯ ಭಾರ, ಪ್ರೀತಿ ಹೃದಯ ಪ್ರೇಮ.
ನಾನ್ ಮಾಡ್ತೀನಿ.
ಹೊಡೆಯಂಗೆಲ್ಲ ಎಲ್ಲ ರೀತಿ.
ಅನ್ನ ತಕ ಅನ್ನ.